ಎಲ್ಲರಿಗೂ ನಮಸ್ಕಾರ. ಧರ್ಮಸಾರ ವಿಶೇಷ ಸಂಚಿಕೆಗೆ ನಿಮಗೆಲ್ಲ ಸ್ವಾಗತ. ಧರ್ಮದ ಬಗ್ಗೆ ಪ್ರೀತಿ ಇರುವವರು, ಧರ್ಮದ ಬಗ್ಗೆ ಕಾಳಜಿ ಇರುವವರು, ಧರ್ಮದ ಬಗ್ಗೆ ತಿಳಿದುಕೊಳ್ಳಬೇಕು ಅಂತ ಬಯಸುವವರು, ಆಚರಣೆ, ಸಂಪ್ರದಾಯ, ನಿಯಮಗಳು ಇದರ ಬಗ್ಗೆ ತಿಳಿದುಕೊಳ್ಳಬೇಕು ಅಂತ ಬಯಸುವವರು ನಮ್ಮ ಈ ಧರ್ಮಸಾರ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ನಾವೆಲ್ಲರೂ ದೇವರ ಆರಾಧನೆಯನ್ನು ಮಾಡುತ್ತೀವಿ. ಪ್ರತಿನಿತ್ಯವೂ ಕೂಡ ಚಾಚು ತಪ್ಪದೆ ಆರಾಧನೆಯನ್ನು ಮಾಡುತ್ತೀವಿ. ಮನಸ್ಸಿನಲ್ಲಿ ಎಷ್ಟೇ ದುಃಖಗಳಿದ್ದರೂ, ಎಷ್ಟೇ ಕಷ್ಟಗಳಿದ್ದರೂ, ಯಾವುದೇ ಸವಾಲುಗಳು ಕಣ್ಣೆದುರಿದ್ದರೂ, ಎಂಥದ್ದೇ ಸಮಸ್ಯೆಗಳು ಇದ್ದರೂ ದೇವರಿಗೆ ನೆಮ್ಮದಿಯಾಗಿ ಒಂದು ದೀಪ ಹಚ್ಚಿದರೆ ನಮ್ಮ ಮನಸ್ಸಿಗೆ ಅದೇನೋ ಒಂದು ಶಾಂತಿ. ಬಂದಂಥ ಎಲ್ಲ ಕಷ್ಟಗಳು, ಎದುರಾಗಿರುವ ಎಲ್ಲ ಕಷ್ಟಗಳು ತಕ್ಷಣಕ್ಕೆ ಈಡೇರಿ ಹೋಗುತ್ತದೆ ಅನ್ನೋದು ನಮ್ಮೆಲ್ಲರ ನಂಬಿಕೆ. ಅದೇ ರೀತಿಯಾಗಿ ದೇವರಿಗೆ ಈ ಎಣ್ಣೆಯನ್ನು ಹಾಕಿ ಪೂಜೆ ಮಾಡಬೇಕು, ಇಷ್ಟೇ ದೀಪಗಳನ್ನು ಇಟ್ಟು ಪೂಜೆ ಮಾಡಬೇಕು, ಈ ಥರದ ಅನೇಕ ವಿಚಾರಗಳು ಇದೆ. ಅದೆಲ್ಲವನ್ನ ಮುಂದಿನ ಸಂಚಿಕೆಯಲ್ಲಿ ಖಂಡಿತವಾಗಿಯೂ ತಿಳಿಸುತ್ತೀವಿ. ಆದರೆ ಇವತ್ತು ಬತ್ತಿಯ ಬಗ್ಗೆ. ನಾವೆಲ್ಲರೂ ದೀಪವನ್ನು ಹಚ್ಚುವಾಗ ದೀಪಕ್ಕೆ ಬತ್ತಿಯನ್ನು ಹಾಕುತ್ತೀವಿ. ಆದರೆ ಯಾವ ಥರದ ಬತ್ತಿಯನ್ನು ಹಾಕಿದರೆ ಒಳ್ಳೆಯದು, ಯಾವ ಸಂದರ್ಭದಲ್ಲಿ, ಯಾವ ಸಮಯಕ್ಕೆ, ಯಾವ ಬೇಡಿಕೆಗೆ ಯಾವ ಬತ್ತಿ ಸೂಕ್ತವಾಗಿರುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುವ ಪ್ರಯತ್ನವನ್ನು ಮಾಡುತ್ತೀವಿ. ಪ್ರತಿನಿತ್ಯ ಪೂಜೆಯಲ್ಲಿ ದೇವರಿಗೆ ದೀಪವನ್ನು ಹಚ್ಚಿದರೆ, ಪೂಜೆಯನ್ನು ಮಾಡಿದ್ರೆ ನಮಗೆ ನಿಜವಾಗ್ಲೂ ಕೂಡ ಖುಷಿ ಅನಿಸುತ್ತೆ. ದೀಪವಿಲ್ಲದೆ ಪೂಜೆ ಮಾಡುವುದು ವ್ಯರ್ಥ. ದೇವರಿಗೆ ದೀಪವನ್ನು ಹಚ್ಚುವಾಗ ಕೆಲವೊಂದು ನಿಯಮಗಳನ್ನು ಅನುಸರಿಸಲೇಬೇಕು. ದೇವರಿಗೆ ದೀಪವನ್ನು ಹಚ್ಚೋದು ಹೇಗೆ, ದೇವರಿಗೆ ದೀಪ ಹಚ್ಚಿಡುವಾಗ ಯಾವೆಲ್ಲ ನಿಯಮಗಳನ್ನು ಅನುಸರಿಸಬೇಕು ಅನ್ನೋದನ್ನು ನೋಡೋಣ. ಶಾಸ್ತ್ರದ ಪ್ರಕಾರ ನಾವು ಮನೆಯಲ್ಲಿ ದೇವರಿಗೆ ದೀಪವನ್ನು ಹಚ್ಚೋದ್ರಿಂದ ಅನೇಕ ಪ್ರಯೋಜನಗಳು ಇದೆ. ಹಿಂದೂ ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ ನಿಯಮಿತವಾಗಿ ನಾವು ದೀಪವನ್ನು ಬೆಳಗುವುದು ಮಂಗಳಕರ ಅಂತ ಹೇಳಲಾಗಿದೆ. ದೀಪವಿಲ್ಲದೆ ನಾವು ಯಾವುದೇ ದೇವರ ಪೂಜೆಯನ್ನು ಮಾಡುವುದು ಅಪೂರ್ಣ ಅಂತ ಪರಿಗಣಿಸಲಾಗುತ್ತದೆ. ಅಷ್ಟೇ ಅಲ್ಲದೆ ಶಾಸ್ತ್ರಗಳಲ್ಲಿ ದ್ವೀಪದ ಜ್ವಾಲೆಯನ್ನು ಪವಿತ್ರ ಅಂತ ಪರಿಗಣಿಸಲಾಗಿದೆ. ಎಲ್ಲ ಧಾರ್ಮಿಕ ಆಚರಣೆಗಳಲ್ಲೂ ದೀಪಗಳನ್ನು ಕಡ್ಡಾಯವಾಗಿ ಬೆಳಗಿಸಲಾಗುತ್ತದೆ. ಮನೆಯಲ್ಲಿ ಪ್ರತಿನಿತ್ಯ ದೀಪವನ್ನು ಬೆಳಗೋದ್ರಿಂದ ಆ ಸ್ಥಳದಲ್ಲಿನ ನಕಾರಾತ್ಮಕ ಶಕ್ತಿಯು ನಾಶವಾಗಿ ಧನಾತ್ಮಕ ಶಕ್ತಿಯ ಹರಿವು ಹೆಚ್ಚಾಗುತ್ತದೆ. ದೇವರ ಕೋಣೆಯಲ್ಲಿ ದೀಪವನ್ನು ಬೆಳಗುವುದಕ್ಕೆ ಅದರದ್ದೇ ಆದ ನೀತಿ ನಿಯಮ, ವಿಧಿ ವಿಧಾನವಿದೆ. ಈ ನಿಯಮಗಳ ಪ್ರಕಾರವೇ ನಾವು ದೇವರ ಕೋಣೆಯಲ್ಲಿ ದೀಪಗಳನ್ನು ಬೆಳಗಬೇಕು. ಇಂತಹ ದೀಪಗಳನ್ನು ಬೆಳಗಿಸಬಾರದು.
ಹೌದು, ಕೆಲವು ದೀಪಗಳನ್ನು ಬೆಳಗಿಸಲೇಬಾರದು. ಅವು ಯಾವುವು ಅಂದರೆ, ದೀಪವನ್ನು ಬೆಳಗುವಾಗ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾದ ಪ್ರಮುಖವಾದ ವಿಷಯ ಅಂದರೆ, ಮನೆಯ ದೇವರ ಕೋಣೆಯಲ್ಲಿ ದೀಪವನ್ನು ಹಚ್ಚಿಡುವಾಗ ಎಂದಿಗೂ ಒಡೆದ ದೀಪವನ್ನು ಹಚ್ಚಬಾರದು ಎಂಬುದನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕು. ದೇವರಿಗೆ ನಾವು ಒಡೆದ ದೀಪವನ್ನು ಹಚ್ಚಿದರೆ ಮನೆಯಲ್ಲಿ ನಕಾರಾತ್ಮಕತೆ ಹೆಚ್ಚಾಗತ್ತೆ. ಜೊತೆಗೆ ಸಂಪತ್ತಿನ ಅಧಿಪತಿಯಾದ ಲಕ್ಷ್ಮೀ ದೇವಿಯು ಕೂಡ ನಿಮ್ಮ ಮೇಲೆ ಕೋಪಗೊಂಡು ಮನೆಯನ್ನು ಬಿಟ್ಟು ಹೋಗಬಹುದು. ದೀಪದಲ್ಲಿ ಬಳಸುವ ಬತ್ತಿ. ದೇವರಿಗೆ ನೀವು ಎಣ್ಣೆಯ ದೀಪವನ್ನು ಹಚ್ಚುವಾಗ ಸಾಮಾನ್ಯವಾಗಿ ಹತ್ತಿಯನ್ನು ಬಳಸಬಹುದು. ಇನ್ನು ನೀವು ತುಪ್ಪದ ದೀಪವನ್ನು ಹಚ್ಚುವಾಗ ಹೂ ಬತ್ತಿಯನ್ನು ಬಳಸಬೇಕು. ಎಣ್ಣೆ ದೀಪವನ್ನು ಹಚ್ಚುವಾಗ ದೀಪದ ಬತ್ತಿಯು ಸ್ವಲ್ಪ ಉದ್ದವಾಗಿರಬೇಕು. ಈ ರೀತಿ ನೀವು ದೇವರಿಗೆ ದೀಪವನ್ನು ಹಚ್ಚುವಾಗ ಬತ್ತಿಯತ್ತ ಗಮನ ನೀಡಿದ್ರೆ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಸದಾಕಾಲ ನೆಲೆ ಆಗತ್ತೆ. ಹಾಗೂ ಆ ಪೂಜೆಯ ಪ್ರಯೋಜನ ಕೂಡ ನೀವು ಪಡ್ಕೊಳ್ತೀರಾ. ಇನ್ನು ದೇವರಿಗೆ ತುಪ್ಪದ ದೀಪ. ತುಂಬ ಜನ ಹೇಳೋದು ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಬೇಕು ಅಂತ. ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ಏನೆಲ್ಲ ಪ್ರಯೋಜನಗಳಿದೆ, ಯಾಕೆ ತುಪ್ಪದ ದೀಪವನ್ನು ಹಚ್ಚಬೇಕು ಅನ್ನೋದ್ರ ಬಗ್ಗೆ ಕೂಡ ಇವತ್ತು ತಿಳಿಸ್ತೀವಿ. ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ನೀವು ಪ್ರತ್ಯೇಕವಾದ ದೇವರನ್ನು ವಿಶೇಷವಾಗಿ ಪೂಜಿಸಬೇಕೆಂದಾದರೆ ಆತನಿಗೆ ತುಪ್ಪದ ದೀಪವನ್ನು ಹಚ್ಚಿಡಬೇಕು. ನಿಮ್ಮ ಯಾವುದೇ ಆಸೆಯನ್ನು ಪೂರೈಸಿಕೊಳ್ಳುವುದಕ್ಕಾಗಿ ನೀವು ದೇವರಿಗೆ ದೀಪವನ್ನು ಹಚ್ತಾ ಇದ್ದರೆ ಆಗ ಎಣ್ಣೆಯ ದೀಪವನ್ನು ಹಚ್ಚಿರಬೇಕು. ತುಪ್ಪದ ದೀಪವನ್ನು ಹೆಣ್ಣು ದೇವರುಗಳಿಗೆ, ಅಮ್ಮನವರಿಗೆ ಹಚ್ಚೋದ್ರಿಂದ ನೀವೇನೇ ಬೇಡ್ಕೊಂಡ್ರೂ ಕೂಡ ಈಡೇರುತ್ತೆ ಅನ್ನೋದೊಂದು ಬಲವಾದ ನಂಬಿಕೆ. ಯಾಕಂದರೆ ಹೆಣ್ಣು ದೇವರುಗಳಿಗೆ ಈ ಪರಿಮಳ ಅಂದರೆ ಇಷ್ಟ. ಆ ಕಾರಣಕ್ಕಾಗಿಯೇ ಮಲ್ಲಿಗೆ, ಸಂಪಿಗೆ ಈ ಥರದ ಘಮಗುಡುವಂಥ ಹೂವುಗಳನ್ನು ಹಾಕಿ ಪೂಜೆ ಮಾಡ್ತಾರೆ. ಅದರಲ್ಲೂ ಲಕ್ಷ್ಮೀ ದೇವಿಗೆ ತುಪ್ಪದ ದೀಪ ಅಂದರೆ ಬಹಳ ಇಷ್ಟ. ಬತ್ತಿ ತುಪ್ಪದಲ್ಲಿ ನೆನೆದು ದೀಪ ಹಚ್ಚಿದಾಗ ಅದು ಒಂದು ರೀತಿಯ ಪರಿಮಳವನ್ನು ಸೂಸುತ್ತದೆ. ಆ ಪರಿಮಳ ಅಂದರೆ ಲಕ್ಷ್ಮೀ ದೇವಿಗೆ ಇನ್ನಿಲ್ಲದ ಪ್ರೀತಿ. ಆ ಕಾರಣಕ್ಕಾಗಿಯೇ ತುಪ್ಪದ ದೀಪವನ್ನು ಹಚ್ಚಬೇಕು ಅಂತ ಹೇಳುತ್ತಾರೆ. ದೀಪ ಬೆಳಗಿಸುವ ದಿಕ್ಕು ಕೂಡ ತುಂಬಾ ಮುಖ್ಯ. ದೇವರಿಗೆ ದೀಪವನ್ನು ಹಚ್ಚಿಡುವುದಕ್ಕೂ ಅದರಂತೆ ಆದ ದಿಕ್ಕುಗಳಿದೆ. ತಪ್ಪಾದ ದಿಕ್ಕಿನಲ್ಲಿ ನೀವು ದೀಪವನ್ನು ಹಚ್ಚಿದ್ರೆ ಅದು ಮನೆಗೆ ಒಳ್ಳೆಯದಲ್ಲ. ಈ ಕಾರಣದಿಂದಾಗಿ ನೀವು ದೇವರ ಕೋಣೆಯಲ್ಲಿ ದೇವರಿಗೆ ದೀಪವನ್ನು ಪಶ್ಚಿಮ ದಿಕ್ಕಿನಲ್ಲಿ ಹಚ್ಚಿಡಬೇಕು. ದೀಪವು ಯಾವಾಗಲೂ ಪಶ್ಚಿಮದ ಕಡೆಗೆ ಮುಖ ಮಾಡಿ ಇರಬೇಕು ಎಂಬುದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಪಶ್ಚಿಮ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿಡೋದ್ರಿಂದ ಮನೆಗೆ ಧನಾತ್ಮಕ ಶಕ್ತಿಯು ಆಗಮಿಸುತ್ತದೆ. ದೇವರ ಪೂಜೆಗಳನ್ನು ಮಾಡುವಾಗ ಈಗ ಹೇಳಿದ ಎಲ್ಲ ವಿಧಿವಿಧಾನಗಳನ್ನು ನೀವು ಅನುಸರಿಸೋದ್ರಿಂದ ನಿಮ್ಮ ಮನೆಗೆ ಖಂಡಿತವಾಗಿಯೂ ಒಳ್ಳೆಯದೇ ಆಗುತ್ತದೆ. ಮಾಹಿತಿ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.